ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರು ಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಹ. ಆರಾಧ್ಯ ದೈವನಾಗಿರುವಂತಹ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನ ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, ನನ್ನೆಲ್ಲ ಪ್ರೀತಿಯ Gaurish Akki ಸ್ಟುಡಿಯೋದ ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳ ಅಂತರಾತ್ಮಗಳಿಗೆ ನಿಮ್ಮ ಮೂಗೂರು ಮಧು ದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಇವತ್ತಿನ ಸಂಚಿಕೆಯಲ್ಲಿ ಮತ್ತೊಂದು ವಾಸ್ತು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಯಾರೋ ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ, ಯಾರೋ ಒಂದು ಕಚೇರಿ ಮಾಡ್ತಾ ಇದ್ದಾರೆ, ಅಥವಾ ಯಾರೋ ಒಂದು ಕಂಪ್ನಿ ಮಾಡ್ತಾ ಇದ್ದಾರೆ, ಅಥವಾ ಯಾರೋ ಒಂದು ಮಿಷಿನರಿಗಳನ್ನು ಇಡುವಂಥದ್ದು, ಮ್ಯಾನುಫ್ಯಾಕ್ಚರ್ ಯೂನಿಟ್ಟು, ಇದೆಲ್ಲದಕ್ಕೂ ಕೂಡ ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ, ತುಂಬ ಅನುಕೂಲ ಆಗುವಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದರ ಜೊತೆಗೆ ಅಣ್ಣ ತಮ್ಮದಿರು ಭಾಗ ಮಾಡ್ಕೋತಾ ಇದ್ದೀವಿ. ಆ ಭಾಗವನ್ನು ಮಾಡ್ಕೊಡ್ತಾ ಇರುವಂಥ ಸಂದರ್ಭದಲ್ಲಿ ಅಣ್ಣ ತಮ್ಮದಿರು ಹೇಗೆ ಭಾಗ ಮಾಡ್ಕೋಬೇಕು ಅನ್ನುವಂಥ ವಿಷಯವನ್ನು ಈ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಯಾವಾಗಲೂ ನಾನು ನಿಮ್ಗೆ ಹೇಳುವಂಥದ್ದೊಂದೇ, ವಾಸ್ತುವನ್ನು ಸರಿಯಾದ ಕ್ರಮದಲ್ಲಿ ಫಾಲೋ ಮಾಡೋದ್ರಿಂದ, ಸರಿಯಾದ ವಿಷಯವನ್ನು ತಿಳ್ಕೊಂಡು ಫಾಲೋ ಮಾಡೋದ್ರಿಂದ ನಿಜವಾಗಿಯೂ ಆ ವಾಸ್ತುಶಾಸ್ತ್ರ ನಮಗೆ ತುಂಬ ಸಪೋರ್ಟ್ ಮಾಡುತ್ತೆ. ನೋಡಿ, ನಮ್ಮ ವಾಸ್ತುಶಾಸ್ತ್ರದಲ್ಲಿ ತೂಕವನ್ನು ಇಡುವಂಥ ಸಂದರ್ಭಗಳು. ಈಗ ಎಕ್ಸಾಂಪಲ್, ನೀವು ಒಂದು ಕಂಪ್ನಿ ಮಾಡಿದ್ದೀರಾ, ಆ ಕಂಪ್ನಿಯಲ್ಲಿ ತುಂಬ ತೂಕದ ಮಿಷಿನರಿ ಎಲ್ಲಿಡಬೇಕು, ಅದಕ್ಕಿಂತ ಸ್ವಲ್ಪ ವೆಯ್ಟ್ಲೆಸ್ ಇರುವಂತಹ ಮಿಷಿನರಿನ ಎಲ್ಲಿಡಬೇಕು, ಅದಕ್ಕಿಂತ ಕಡಿಮೆ ಎಲ್ಲಿಡಬೇಕು, ಮತ್ತು ರಿಸೆಪ್ಷನ್ನು ಮತ್ತು ಖಾಲಿ ಜಾಗವನ್ನು ಎಲ್ಲಿ ಬಿಡಬೇಕು ಅನ್ನುವಂಥ ವಿಚಾರ ಬಂದಾಗ ನೋಡಿ, ಇದು ಪೂರ್ವ, ಇದನ್ನು ನೈಋತ್ಯ ಭಾಗ, ಇದು ಪೂರ್ವ, ಇದನ್ನು ಒಂದು ಫ್ಯಾಕ್ಟ್ರಿ ಅಥವಾ ಒಂದು ಕಂಪ್ನಿ ಅಂತ ಇಟ್ಕೊಳ್ಳೋಣ. ಇದನ್ನು ನಾವು ನೈಋತ್ಯ ಭಾಗ ಅಂತ ಕರಿತೀವಿ. ನಿಮ್ಮ ಇಡೀ ಕಂಪನಿಯಲ್ಲಿ ಉಪಯೋಗಿಸುವಂತಹ ತೂಕದ ಯಂತ್ರ, ಅತೀ ತೂಕದ ಯಂತ್ರ ಅಂದರೆ ಇರುವಂಥದ್ರಲ್ಲಿ ತೂಕದ ಯಂತ್ರ, ಅಥವಾ ನೀವು ವೇಸ್ಟೇಜನ್ನು ಇಡುವಂತಹ ಒಂದು ಜಾಗ, ಅಥವಾ ಗೋಡನ್ ಥರ ಉಪಯೋಗಿಸುವಂಥ ಜಾಗ ಎಲ್ಲಿರಬೇಕು ಅಂದರೆ ನೈಋತ್ಯದಲ್ಲಿ ಇರಬೇಕು. ಇದು 100% ತೂಕವನ್ನು ಇಡುವಂಥ ಜಾಗ. ಅಂದರೆ ಬೇರೆ ಎಲ್ಲ ದಿಕ್ಕುಗಳಿಗಿಂತ ಜಾಸ್ತಿ ತೂಕ ನೈಋತ್ಯದಲ್ಲಿ ಇಡಬೇಕು, ಅಂದರೆ ಯಂತ್ರವನ್ನು ಅಲ್ಲಿಡಬೇಕು. ಸೆಕೆಂಡ್ ಬಂದು ಪಶ್ಚಿಮ ಮತ್ತು ದಕ್ಷಿಣದಲ್ಲಿ ಇದಕ್ಕಿಂತ ಕಡಿಮೆ, ಅಂದರೆ 75% ತೂಕದ ಯಂತ್ರಗಳನ್ನು ನೀವು ಆ ಜಾಗದಲ್ಲಿ ಪ್ಲೇಸ್ಮೆಂಟ್ ಮಾಡಬೇಕಾಗತ್ತೆ. ಬರೀ ಯಂತ್ರನೇ ಅಂತಲ್ಲ, ಎನಿ ಥಿಂಗ್ಸ್, ಯಾವುದೇ ವಸ್ತುಗಳನ್ನು ನೀವು ಪ್ಲ್ಯಾನ್ ಮಾಡುವಂಥ ಸಂದರ್ಭದಲ್ಲಿ 75% ಅಷ್ಟು ತೂಕದ ವಸ್ತುಗಳನ್ನು ಅಥವಾ ಯಂತ್ರಗಳನ್ನು ಪಶ್ಚಿಮ ಮತ್ತು ದಕ್ಷಿಣದಲ್ಲಿ ಇಡಬೇಕು.
ಅದಾದ ಮೇಲೆ ನೆಕ್ಸ್ಟು ವಾಯುವ್ಯ ಮತ್ತು ಆಗ್ನೇಯದಲ್ಲಿ 50% ತೂಕವನ್ನು ಇಡಬೇಕು. ಅದಕ್ಕಿಂತ ಕಡಿಮೆ ಇರುವಂತಹ ತೂಕದ ಯಂತ್ರಗಳು ಅಥವಾ ವಸ್ತುಗಳನ್ನು ನೀವೇನು ಮಾಡಬೇಕು ಅಂದರೆ ಆಗ್ನೇಯ ಮತ್ತು ವಾಯುವ್ಯದಲ್ಲಿ ಇಡಬೇಕು. ಅದಾದ ಮೇಲೆ ಉತ್ತರದಲ್ಲಿ ಮತ್ತು ಪೂರ್ವದಲ್ಲಿ 25% ಇದಕ್ಕಿಂತ ಕಡಿಮೆ ಇರುವಂತಹ ತೂಕದ ವಸ್ತುಗಳನ್ನು ಈ ಜಾಗದಲ್ಲಿ ನೀವು ಇಡಬೇಕಾಗ್ತದೆ ಅಥವಾ ಯಂತ್ರಗಳನ್ನು ಈ ಜಾಗದಲ್ಲಿ ಇಡಬೇಕಾಗ್ತದೆ. ಅದಕ್ಕೆ ನಾವು ಯಾವಾಗಲೂ ಏನು ಹೇಳ್ತೀವಿ ಅಂತಂದರೆ, ಮಾರ್ಕೆಟಿಂಗ್ ಟೀಮ್ ಇದ್ದರೆ ಆಗ್ನೇಯದಲ್ಲಿ ಕೂರಿಸಿ ಅವ್ರನ್ನ, ಮತ್ತು ಕಾನ್ಫರೆನ್ಸ್ ರೂಮ್ ಇದ್ದರೂ ಕೂಡ ನೀವು ಆಗ್ನೇಯದಲ್ಲಿ ಮತ್ತು ವಾಯುವ್ಯದಲ್ಲಿ ಮಾಡಿ. ಯಾಕಂದರೆ ವಾಯುವ್ಯ ಬಂದು it's A creativity, ಆಗ್ನೇಯ ಬಂದು ಆಕ್ಟಿವಿಟಿ, ತುಂಬ ಆಕ್ಟಿವ್ ಆಗಿರುವಂಥದ್ದು. ಮಾರ್ಕೆಟಿಂಗ್ ಟೀಮ್ ಇರ್ಬೋದು ಅಥವಾ ಕಾನ್ಫರೆನ್ಸ್ ರೂಮ್ ಇರ್ಬೋದು, ಅಲ್ಲಿ ವಿಷನರಿ ಇರಬೇಕು, ಆಕ್ಟಿವ್ನೆಸ್ ಇರಬೇಕು. ತುಂಬ ಜನ ಏನು ಮಾಡ್ಬಿಡ್ತಾರೆ ಅಂದರೆ ನಾರ್ತ್ ಈಸ್ಟಲ್ಲಿ ಇಟ್ಬಿಡ್ತಾರೆ ಕಾನ್ಫರೆನ್ಸ್ ರೂಮ್ನ. ಇದು ಬಂದು ದೈವ ಮೂಲೆ ಅಂತ ಗುರು ಸುಮ್ಮನೆ ಬುದ್ಧಿ ಹೇಳ್ಕ ಕೂತಿರ್ಬೇಕಾಗತ್ತೆ, ಕೆಲಸ ಕಾರ್ಯಗಳಾಗಲ್ಲ, ಮೀಟಿಂಗಲ್ಲಿ ಸಕ್ಸಸ್ಫುಲ್ ಆಗಲ್ಲ. ಅವ್ರು ಇವ್ರಿಗೆ ಬುದ್ಧಿ ಹೇಳೋದು, ಇವ್ರು ಅವ್ರಿಗೆ ಬುದ್ಧಿ ಹೇಳೋದು ಜಾಸ್ತಿ ಆಗ್ಬಿಡುತ್ತೆ. ಅದರಿಂದ ಯಾವಾಗ್ಲೂ ವಾಯುವ್ಯ ಮತ್ತು ಆಗ್ನೇಯ ದಿಕ್ಕಲ್ಲಿ ನಿಮ್ಮ ಕಾನ್ಫರೆನ್ಸ್ ರೂಮು ಅಥವಾ ನಿಮ್ಮ ಮಾರ್ಕೆಟಿಂಗ್ ಟೀಮನ್ನು ಇಡುವಂಥದ್ದು ಮತ್ತು ಬಿಲ್ಲಿಂಗು, ಅಕೌಂಟ್ಸ್ ಏನಾದ್ರು ಡಿಪಾರ್ಟ್ಮೆಂಟ್ ಇದ್ದರೆ ಅವ್ರನ್ನ ಆಗ್ನೇಯದಲ್ಲಿ ಕೂರಿಸಿ, ಅದು ವೆಲ್ತನ್ನು ಇಂಡಿಕೇಟ್ ಮಾಡುತ್ತೆ. ಜೊತೆಗೆ ಯಾವುದೇ ಕಾರಣಕ್ಕೂ ಈಶಾನ್ಯದಲ್ಲಿ ಯಾವುದೇ ತೂಕದ ಯಂತ್ರಗಳನ್ನಾಗಲಿ ವಸ್ತುಗಳನ್ನಾಗಲಿ ಇಡಬಾರ್ದು. ಮತ್ತು ಬ್ರಹ್ಮಸ್ಥಾನದಲ್ಲಿ ಯಾವುದೇ ಥರದ ತೂಕವಾಗಿರುವಂಥ ವಸ್ತುಗಳನ್ನು ಇಡಬಾರ್ದು. ಈ ಎರಡು ಜಾಗಗಳು ರಿಸೆಪ್ಷನ್ ಏರಿಯಾ ಅಥವಾ welcome ಮಾಡುವಂತಹ ಒಂದು ಹಾಲು, ಈ ಥರದ ಜಾಗಗಳನ್ನು ಮಾಡ್ಕೋಬೇಕು. ಆದಷ್ಟು ಬ್ರಹ್ಮಸ್ಥಾನ ಮತ್ತು ಈಶಾನ್ಯವನ್ನು ಖಾಲಿ ಇಡೋದ್ರಿಂದ ಈ ಕಾನ್ಸೆಪ್ಟಲ್ಲಿ ಏನಾದ್ರೂ ನೀವು ನಿಮ್ಮ ಫ್ಯಾಕ್ಟ್ರಿಯನ್ನು ಮಾಡಿಕೊಂಡ್ರೆ ಅಥವಾ ನಿಮ್ಮ ಕಂಪ್ನಿಯನ್ನು ಮಾಡಿಕೊಂಡ್ರೆ ನೀವು 6 ತಿಂಗಳಲ್ಲಿ 100% ನೀವು ಇರುವಂತಹ ಸ್ಥಿತಿಗಿಂತ ಉತ್ತಮ ಸ್ಥಿತಿಗೆ ಗ್ರೋತ್ ಆಗ್ತೀರಿ. ಅದಕ್ಕೋಸ್ಕರ ಯಾವಾಗಲೂ ವಸ್ತುಗಳನ್ನು, ಯಂತ್ರಗಳನ್ನು ಅಲೈನ್ಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಈ ಥಿಯರಿಯನ್ನು ನೀವು ತಿಳ್ಕೊಬೇಕಾಗ್ತದೆ. ಅದರ ಜೊತೆಗೆ ಗೂಡ್ಸು ಮುಗೀತಪ್ಪ, ಎಲ್ಲ ವರ್ಕ್ ಕಂಪ್ಲೀಟ್ ಆಗಿದೆ, ಇದನ್ನು ಆಚೆಗೆ ತಗೊಂಡು ಹೋಗಬೇಕು. ಅಂದರೆ ಮುಗಿದಿರುವಂತಹ ಕೆಲಸ ಆಗಿರುವಂತಹ ವಸ್ತುಗಳನ್ನು ಯಾವಾಗ್ಲೂ, ಡಿಸ್ಪ್ಯಾಚ್ ಆಗುವಂತಹ ವಸ್ತುಗಳನ್ನು ಯಾವಾಗಲೂ ವಾಯುವ್ಯದಲ್ಲಿ ಇಡಬೇಕು. ವಾಯುವ್ಯದಲ್ಲಿ ಇಡೋದ್ರಿಂದ ಬೇಗ ಸೇಲ್ ಆಗುತ್ತೆ. ಸೇಲ್ ಆಗುವಂತಹ ಐಟಮ್ಸ್ಗಳು ಯಾವತ್ತೂ ಕೂಡ ವಾಯುವ್ಯದಲ್ಲಿ ಇಡೋದ್ರಿಂದ ಬೇಗ ಮಾರ್ಕೆಟಿಂಗ್ ಆಗುತ್ತೆ, ಬೇಗ ಸೇಲ್ ಆಗುತ್ತೆ, ಬೇಗ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂದರೆ ನ್ಯೂ ಕ್ಲೈಂಟ್ಸ್ ಮತ್ತು ಹೊಸ ಹೊಸ ವ್ಯವಹಾರ, ಹೊಸ ಜನಗಳ ಸಂಪರ್ಕ ಎಲ್ಲವನ್ನ ವಾಯುವ್ಯ ದಿಕ್ಕು ಇಂಡಿಕೇಟ್ ಮಾಡೋದ್ರಿಂದ ವಾಯುವ್ಯ ದಿಕ್ಕಲ್ಲಿಡುವಂಥ ಒಂದು ಕೆಲಸವನ್ನು ನೀವು ಮಾಡಿ. ಇದು ಫ್ಯಾಕ್ಟ್ರಿಗೆ ಸಂಬಂಧಪಟ್ಟಂಥದ್ದು. ಮತ್ತು ಎಲ್ಲಿ ತೂಕದ ವಸ್ತುಗಳನ್ನು ಇಡಬೇಕು, ಎಲ್ಲಿ ತೂಕದ ಯಂತ್ರಗಳನ್ನು ಇಡಬೇಕು ಅನ್ನುವಂಥ ವಿಚಾರಗಳನ್ನು ತಿಳ್ಕೊಂಡ್ರಿ. ಈಗ ಎಲ್ಲದಕ್ಕಿಂತ ಮುಖ್ಯವಾಗಿ ಏನಂತಂದರೆ, ಭಾಗ ಮಾಡಿಕೊಳ್ಳುವಂಥದ್ದು, ಅದು ಸೈಟ್ ಇರ್ಬೋದು ಅಥವಾ ಕಂಪ್ನಿ ಇರ್ಬೋದು, ಆಸ್ತಿ ಇರ್ಬೋದು, ಯಾವುದೇ ಒಂದು ವಿಷಯದಲ್ಲಿ ನೀವು ಅಣ್ಣ ತಮ್ಮ ಭಾಗ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಈ ವಿಷಯಗಳನ್ನು ಎಚ್ಚರಿಕೆ ತಗೋಬೇಕು. ಏನಪ್ಪ ಅದು ಎಚ್ಚರಿಕೆ ಅಂತಂದರೆ, ಪಾಲುದಾರಿಕೆಯನ್ನು ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಗಮನಿಸಬೇಕಾಗಿರುವಂತಹ ಒಂದು ವಿಷಯ ಏನಪ್ಪ ಅಂತಂದರೆ, ನೋಡಿ ಎಕ್ಸಾಂಪಲ್, ಇದು ಪೂರ್ವ, ಇದು ಪೂರ್ವ ದಿಕ್ಕು. ಈ ಥರ ಒಂದು ದೊಡ್ಡ ನಿವೇಶನ ಇದೆ, ಎರಡು ಸೈಟ್ ಇದೆ ಅಂತಂದರೆ ಅದನ್ನು ಭಾಗ ಮಾಡಿಕೊಂಡ್ರೆ ನೋಡಿ, ಪಶ್ಚಿಮ ದಿಕ್ಕಲ್ಲಿ, ಇದು ಪಶ್ಚಿಮ, ಇದು ಈ ಪಶ್ಚಿಮ ಭಾಗ ಅಂತ ಏನು ಬರುತ್ತೆ, ಈ ಪಶ್ಚಿಮ ಭಾಗದಲ್ಲಿ ಭಾಗವನ್ನು ಅಣ್ಣ ತಗೋಬೇಕು ಮತ್ತು ಪೂರ್ವದ ಕಡೆ ತಮ್ಮನಿಗೆ ಭಾಗವನ್ನು ಕೊಡಬೇಕು. Is very good. ಅಕಸ್ಮಾತ್ ನೀವೇನಾದರೂ ಉಲ್ಟಾ ಮಾಡ್ಕೊಂಡ್ರಿ, ಇಲ್ಲ ಇಲ್ಲ ಭಿನ್ನಾಭಿಪ್ರಾಯಗಳು ಜಾಸ್ತಿ ಇದೆ, ನನಗೇ ಬೇಕು ಅಂತ ಪೂರ್ವದಲ್ಲಿ ಅಣ್ಣ ತಗೊಳ್ಳುವಂಥದ್ದು, ಪಶ್ಚಿಮದಲ್ಲಿ ತಮ್ಮ ತಗೊಂಡ್ರೆ ಇಬ್ಬರಿಗೂ ಏಳಿಗೆ ಆಗೋದಿಲ್ಲ. ಆ ಜಾಗವನ್ನು ಭಾಗ ಮಾಡ್ಕೊಂಡ್ಮೇಲೆ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳ, ಹೊಂದಾಣಿಕೆ ಆಗದಿರುವಂಥದ್ದು, ಒಂದು ಫೈನ್ ಡೇ ಅದನ್ನು ಮಾರಾಟ ಮಾಡುವಂತಹ ಒಂದು ಪರಿಸ್ಥಿತಿಗಳು ಬಂದ್ಬಿಡುತ್ತೆ. ಅದು ಸೈಟ್ ಇರ್ಬೋದು, ನಿವೇಶನ ಇರ್ಬೋದು, ಲೇಔಟ್ಸಲ್ಲಿರ್ಬೋದು, ಅಥವಾ ಮನೆಯ ಗೃಹವನ್ನು ಮನೆಯನ್ನು ಭಾಗ ಮಾಡ್ಕೊಳ್ಳೋದಿದ್ರು ಕೂಡ ಈ ರೀತಿಯಾಗಿ ನೀವು ಮಾಡ್ಕೋಬೇಕಾಗ್ತದೆ. ಇನ್ನು ಈ ಜಾಗದಲ್ಲಿ ಇದು ಉತ್ತರ ಅಂತ ಕರಿತೀವಿ, ಇದನ್ನ ದಕ್ಷಿಣ ಅಂತ ಕರಿತೀವಿ. ನೋಡಿ, ಯಾವಾಗಲೂ ದಕ್ಷಿಣದಲ್ಲಿ ಅಣ್ಣ ತಗೋಬೇಕು, ಉತ್ತರದಲ್ಲಿ ತಮ್ಮ ತಗೋಬೇಕು ಭಾಗವನ್ನು. ದಕ್ಷಿಣ ಭಾಗದಲ್ಲಿ ಅಣ್ಣ ತಗೊಂಡು ಉತ್ತರದಲ್ಲಿ ತಮ್ಮ ಇರೋದ್ರಿಂದ ಅವರು ಆ ಪಾಲುದಾರಿಕೆಯನ್ನು ಮಾಡ್ಕೊಂಡ್ಮೇಲೆ ಸಾಮಾನ್ಯವಾಗಿ ಇದು ಜಮೀನುಗಳಲ್ಲಿ ಆಗತ್ತೆ. ಅಣ್ಣ ಯಾವಾಗಲೂ ದಕ್ಷಿಣ ದಿಕ್ಕಲ್ಲಿ ತಗೋಬೇಕು, ತಮ್ಮ ಯಾವಾಗಲೂ ಉತ್ತರ ದಿಕ್ಕಲ್ಲಿ ತಗೋಬೇಕು. ಈ ರೀತಿಯಾಗಿ ಪಾಲುದಾರಿಕೆಯನ್ನು ನೀವು ಮಾಡಿಕೊಂಡ್ರೆ ಅಣ್ಣ ಮತ್ತು ತಮ್ಮ ಇಬ್ಬರೂ ಕೂಡ ವ್ಯಾವಹಾರಿಕವಾಗಿ ಇಂಪ್ರೂವ್ಮೆಂಟ್ಸನ್ನು ಕಾಣ್ತೀರಿ. ಈ ರೀತಿಯಾಗಿ ವಾಸ್ತು ವಿಚಾರಗಳನ್ನು ತಿಳ್ಕೊಂಡು ಮುಂದುವರಿಯೋದ್ರಿಂದ, ಒಬ್ಬರು ಎಕ್ಸ್ಪರ್ಟ್ ಜೊತೆ ಚರ್ಚೆ ಮಾಡೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಜೊತೆಗೆ ನೀವು ಯಾವುದೇ ಒಂದು ವಾಸ್ತುವನ್ನು ತಿಳ್ಕೊಳ್ಳುವಂಥ ಸಂದರ್ಭದಲ್ಲಿ ದಯವಿಟ್ಟು ಚರ್ಚೆ ಮಾಡಿ, ಡಿಸ್ಕಸ್ ಮಾಡಿ ಮತ್ತು ಆ ವಿಚಾರವನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿ. ಅದರಿಂದ ಇಲ್ಲಿವರೆಗೂ ಕೂಡ ನಮ್ಮ ಶ್ರೀ ಮಾಯಕಾರ ಗುರುಕುಲದಲ್ಲಿ 14,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯ, ವಾಸ್ತು, ಪ್ರಶ್ನಶಾಸ್ತ್ರವನ್ನು ಕಲ್ತಿದ್ದಾರೆ. ಮತ್ತು ನಾವು ಎಷ್ಟೇ ಅಡ್ವಾನ್ಸ್ಡ್ ಆಗಿದ್ದರೂ ಕೂಡ ನಮ್ಮ ಮೂಲ ಋಷಿ ಪರಂಪರೆಯನ್ನು ಇವತ್ತಿನ ಕಾಲಘಟ್ಟಕ್ಕೆ ಹೇಗೆ ಅರ್ಥ ಮಾಡ್ಕೋಬೇಕು, ಹೇಗೆ ತಿಳ್ಕೋಬೇಕು, ಹೇಗೆ ಹೇಳ್ಕೊಟ್ಟಿದ್ದಾರೆ ಅನ್ನುವಂಥ ವಿಷಯವನ್ನು ತಿಳಿಸ್ಕೊಡ್ತೀವಿ. ಅದರಿಂದ ಯಾರಿಗೆಲ್ಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನವನ್ನು ಕಲಿಬೇಕು ನೋಡಿ, ಇವಾಗ ಜನವರಿ ಕೊನೆ ಭಾಗದಲ್ಲಿ, ಫೆಬ್ರವರಿ ಫಸ್ಟ್ ವೀಕಲ್ಲಿ ಜ್ಯೋತಿಷ್ಯ ಮತ್ತು ವಾಸ್ತು ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ, ಹೊಸ ಬ್ಯಾಚನ್ನು. ಯಾರಿಗಾರು ಆಸಕ್ತಿ ಇದ್ದರೆ ಪ್ರತಿಯೊಂದು ಮನೆಯಲ್ಲೊಬ್ಬರು ವಾಸ್ತುವನ್ನು ಕಲಿಬೇಕು ಅನ್ನುವಂಥದ್ದು, ಅದರಲ್ಲೂ ಕೂಡ ಮನೆಯ ಗೃಹಿಣಿಯರು ಕಲಿಬೇಕು. ಅದರಿಂದ ಇಡೀ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ. ಅದ್ರ ಜೊತೆಗೆ ನಿಮಗೂ ಕೂಡ ಏನೋ ವಾಸ್ತು ಕರೆಕ್ಷನ್ ಮಾಡಬೇಕು, ವಾಸ್ತು ಪ್ಲ್ಯಾನ್ ತೋರಿಸ್ಬೇಕು, ಹೊಸದಾಗಿ ಮನೆ ನಿರ್ಮಾಣ ಮಾಡ್ತಾ ಇದ್ದೀವಿ, ಕರೆಕ್ಷನ್ ಮಾಡಬೇಕು ಅಂದರೆ ಖಂಡಿತವಾಗಿಯೂ ಸಂಪರ್ಕಿಸಿ. ನನ್ನ ಕೈಲಿ ಏನು ಸಪೋರ್ಟ್ ಆಗುತ್ತೆ ಖಂಡಿತ ಮಾಡ್ತೀನಿ. ಅಥವಾ ಒಬ್ಬರು ಒಳ್ಳೆ ಎಕ್ಸ್ಪರ್ಟ್ ಜೊತೆ ನೀವು ಡಿಸ್ಕಸ್ ಮಾಡಿ ವಾಸ್ತು ಪ್ರಕಾರ ಕಟ್ಕೊಳ್ಳಿ, ಮನೆ ಖಂಡಿತವಾಗಿಯೂ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಆ ಮಲೆಮಹದೇಶ್ವರರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ನಮಸ್ಕಾರ.